ಸರ್ಕಾರದ ಮಹತ್ವಾಕಾಂಕ್ಷಿ ಅನ್ನಭಾಗ್ಯ ಯೋಜನೆ ಗೌರಿಬಿದನೂರಿನಲ್ಲಿ ದುರುಪಯೋಗವಾಗ್ತಿದೆ. ಬಡವರಿಗೆ ವಿತರಿಸಬೇಕಿದ್ದ ಪಡಿತರ ಅಕ್ಕಿ ಮತ್ತು ರಾಗಿಯನ್ನ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಗೋದಾಮಿನ ಮೇಲೆ ಆಹಾರ ಇಲಾಖೆ ಅಧಿಕಾರಿಗಳು ಮಿಂಚಿನ ದಾಳಿ ನಡೆಸಿದ್ದಾರೆ. ತಾಲೂಕು ಆಡಳಿತದ ನೇತೃತ್ವದಲ್ಲಿ ನಡೆದ ಈ ಕಾರ್ಯಾಚರಣೆಯಲ್ಲಿ ನಗರ ಹೊರವಲಯದ ಮಾರುಕಟ್ಟೆಯಲ್ಲಿದ್ದ ಅಕ್ರಮ ದಾಸ್ತಾನು ಮಳಿಗೆಯನ್ನ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಗೌರಿಬಿದನೂರು ನಗರ ಹೊರವಲಯದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಮಳಿಗೆಯಲ್ಲಿ ಸರ್ಕಾರ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳ ಹಸಿವು ನೀಗಿಸಲು ಉಚಿತವಾಗಿ ಪಡಿತರ ವಿತರಿಸುತ್ತಿದೆ. ಆದರೆ ಗೌರಿಬಿದನೂರು ತಾಲೂಕಿನಲ್ಲಿ ಈ ಅಕ್ಕಿ ಮತ್ತು ರಾಗಿ ಅರ್ಹ ಫಲಾನುಭವಿಗಳಿಗೆ ತಲುಪುವ ಮೊದಲೇ ಕಳ್ಳ ಮಾರ್ಗದ ಮೂಲಕ ಗೋದಾಮು ಸೇರ್ತಿದೆ ಅನ್ನೋ ದೂರುಗಳು ಕೇಳಿಬಂದಿದ್ವು. ಇನ್ನು ಈ ಬಗ್ಗೆ ಖಚಿತ ಮಾಹಿತಿ ಪಡೆದ ಆಹಾರ ಇಲಾಖೆಯ ಶಿರಸ್ತೇದಾರ್ ಪುಷ್ಪಲತಾ ಕೆ ನೇತೃತ್ವದ ತಂಡ ದಾಳಿ ನಡೆಸಿದೆ. ಅನ್ನಭಾಗ್ಯದ ಅಕ್ಕಿ, ರಾಗಿ ಅಕ್ರಮ ದಾಸ್ತಾನು ಗೋದಾಮು ವೀಕ್ಷಣೆಗೆ ಬಂದಾಗ ಆಹಾರ ಇಲಾಖೆಯ ಶಿರಸ್ತೇದಾರ್ ಪುಷ್ಪಲತಾ ಮಾತನಾಡಿ, ಐವತ್ತು ಕೆಜಿ ಹೊಂದಿರುವ ಎಂಟು ಚೀಲದ ಅಕ್ಕಿ, ರಾಗಿ ಮೂಟೆಗಳು ನನ್ನ ಗಮನಕ್ಕೆ ಬಂದಿದೆ. ತಹಶೀಲ್ದಾರ್ ಗಮನಕ್ಕೆ ತರುವಂತ ಕೆಲಸ ಮಾಡ್ತೇನೆ ಅಂದ್ರು.
ಬೆಳಿಗ್ಗೆ ಸಂಜೆ ಆರು ಗಂಟೆ ಹಂಗೆ ಶ್ರೀ ಅರುಣ್ ಕುಮಾರ್ ಅವರು ಫೋನ್ ಮಾಡಿದ್ದರು. ಆ ಪ್ರಕಾರ ಕಾಲು ಗಂಟೇಲಿ ನಾನು ಬಂದಿದ್ದೀನಿ ಇಲ್ಲಿ ಪ್ಲೇಸಿಗೆ, ಎ ಪಿ ಎಮ್ ಸಿ ಯಾರ್ಡಿಗೆ. ಇಲ್ಲಿ ಬಂದ ತಕ್ಷಣ ಅವರು ಪಾ ಓನರಿಗೆ ಫೋನ್ ಮಾಡಿದ್ದೆ, ಬಟ್ ಅವ್ರು ಇಲ್ಲಿವರೆಗೂ ಬರಲಿಲ್ಲ. ಕಾಯಿಸಿದ್ರು, ಇಲ್ಲೇ ಇದ್ದೀವಿ ಅಲ್ಲೇ ಇದ್ದೀವಿ ಅಂತ. ಇವಾಗ ಯಾರೋ ಅವ್ರ ಅಸಿಸ್ಟೆಂಟ್ ಬಂದು ಕೊಟ್ಟಿದ್ದೆ, ಬೀಗ ತೆಗೆದು ಓಪನ್ ಮಾಡಿದ್ದಾರೆ. ಇದರಲ್ಲಿ ರೇಷನ್ದು ಒಂದು ಎಂಟು ಕೆ ಜಿ ಅಕ್ಕಿ ಇದೆ, ನಮ್ಮದು ಚೀಲನೂ ಸಿಕ್ಕಿದೆ.
ಎಂಟು ಚೀ.
ಐವತ್ತು ಕೆ ಜಿದು ಎಂಟು ಚೀಲ ಅಕ್ಕಿ ಸಿಕ್ಕಿದೆ, ಮತ್ತು ರಾಗಿನೂ ಸುಮಾರಿದೆ. ಅದಕ್ಕೆ ಅವರು ಬೆಳಿಗ್ಗೆ ಡಾಕ್ಯುಮೆಂಟ್ಸ್ ತೊಗೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಸಾಹೇಬರು ಟೌನಲ್ಲಿಲ್ಲ, ಅದಕ್ಕೆ ಸಾಹೇಬ್ರ ಗಮನಕ್ಕೆ ಬೆಳಿಗ್ಗೆ ಅದು ಸದ್ಯಕ್ಕೆ ಸೀಜ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ನಮ್ಮ ಸಾಹೇಬರು ಬಂದಮೇಲೆ ಅವ್ರು ಏನು ಹೇಳ್ತಾರೆ, ಇವ್ರು ಏನು ಪಾರ್ಟಿ ಇದ್ದಾರೆ, ಅವ್ರು ಏನು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡ್ತಾರೆ, ಅದ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ.
ತಾಲೂಕು ಮಟ್ಟದ ಅಧಿಕಾರಿಗಳಾದ ಖಾರ್ದಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಪೊಲೀಸ್ ಠಾಣಾ ಸಿಬ್ಬಂದಿ ಉಪಸ್ಥಿತರಿದ್ದರು. ಮಂಜುನಾಥ್, ಗೌರಿಬಿದನೂರು, Royals Kannada.